7 ವರ್ಷಗಳ ನಂತರ ನಡೆದ ಶ್ರೀ ಮಾರಮ್ಮ ದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ವಿಶ್ವೇಶ್ವರಪುರದಲ್ಲಿರುವ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಮಾರಮ್ಮ ದೇವಿ ಜಾತ್ರೆಯನ್ನು 3 ದಿನದಿಂದ ಅದ್ದೂರಿಯಾಗಿ ವಿಶ್ವೇಶ್ವರಪುರ ಮುಖಂಡರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಮುನಿರಾಜು, ನಮಗೆ ತುಂಬಾ ಸಂತೋಷವಾಗುತ್ತಿದೆ. 7 ವರ್ಷದಿಂದ ಜಾತ್ರೆ ಮಾಡಿರಲಿಲ್ಲ. ಕಾರಣ ಕೊರೋನಾದಿಂದ ಜಾತ್ರೆ ಮಾಡಲು ಅವಕಾಶವಿರಲಿಲ್ಲ. ಈ ವರ್ಷ ಆಚರಣೆ ಮಾಡುತ್ತಿರುವುದು ನಮಗೆ ತುಂಬಾ ಸಂತೋಷವಾಗಿದೆ. ನಮ್ಮ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಬಂದು ಈ ಜಾತ್ರೆಗೆ ಚಾಲನೆ ನೀಡಿ ಜಾತ್ರೆಯನ್ನ ಮಾಡಿ ಎಂದು ಹೇಳಿ ಹೋಗಿದ್ದಾರೆ. ಈ ದೇವಸ್ಥಾನಕ್ಕೆ ಪುರಾತನ ಇತಿಹಾಸವಿದೆ ಹಾಗೂ ಹಲವು ಪವಾಡಗಳು ಸಹ ನಡೆದಿದೆ. ನಾವು 5 ವರ್ಷಕ್ಕೆ ಒಮ್ಮೆ ಈ ಜಾತ್ರಾ ಮಹೋತ್ಸವ ಮಾಡುತ್ತೇವೆ. ನೂರಾರು ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವಕ್ಕೆ ಬಂದು ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ನಮ್ಮ ಊರಲ್ಲಿ ಜಾತ್ರೆಯಾಗಿ 7 ವರ್ಷ ಆಗಿತ್ತು. ಇವತ್ತು ನಮಗೆ ಜಾತ್ರೆ ಮಾಡಿರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಈ ಜಾತ್ರೆಗೆ ನಮ್ಮ ಶಾಸಕರಾದಂಥ ನೆಲಮಂಗಲ ಶ್ರೀನಿವಾಸ್ ಅವರು ಬಂದು ಚಾಲನೆ ಕೊಟ್ಟು ಶನಿವಾರ ಜಾತ್ರೆ ಮಾಡಿ ಅಂತ ಅವರು ಖುಷಿಯಾಗಿ ಹೋಗಿದ್ದಾರೆ. ಅವರು ಬರ್ತೀವಿ ಅಂತ ಹೇಳಿದರು, ಆ ಕಾರಣದಿಂದ ಬಂದಿಲ್ಲ. ಹಾಗಾಗಿ ಈ ಜಾತ್ರೆಯನ್ನು ನಾವು 7 ವರ್ಷ ಆಗಿತ್ತು ಸ್ಟಾಪ್ ಆಗಿ. ಈ 7 ವರ್ಷದಿಂದ ಕೊರೋನಾ ಬಂದಿದ್ದರಿಂದ ಆಗಿರೋದ್ರಿಂದ ಈ ವರ್ಷ ನಾವು ಅದ್ಧೂರಿಯಾಗಿ ಜಾತ್ರೆ ಮಾಡಿದ್ದೀವಿ. ಊರವರೆಲ್ಲರ ಸಮ್ಮುಖದಲ್ಲಿ ಎಲ್ಲರೂ ಖುಷಿಪಟ್ಟು ಇವತ್ತು ಬಹುತ್ ಖುಷಿಯಾಗಿ ಜಾತ್ರೆ ಮಾಡಿ ಎಲ್ಲರೂ ಖುಷಿಯಾಗಿದ್ದಾರೆ. ಅದೇ ನಮಗೆ ಭಾಳ ಸಂತೋಷ ಆಗಿದೆ.
ದೇವಸ್ಥಾನ ಏನಾದ್ರು ಪವಾಡ ಇತಿಹಾಸ ಏನಾದ್ರು ಇದೆಯಾ ಸರ್ ನಿಮ್ಮೂರಲ್ಲಿ?
ಸರ್, ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಏನೇ ಒಂದು ಕಾರ್ಯ ಮಾಡಿದ್ರೂ ಸುಗಮವಾಗಿ ನಡೆಯುತ್ತೆ. ಒಂದು ಮಳೆ ಆಗಲಿ, ಮತ್ತು ನಮ್ಮ ಕೊರೋನಾ ಟೈಮಲ್ಲಿ ನಮ್ಮೂರಲ್ಲಿ ಯಾವುದೇ ರೀತಿ ಕೊರೋನಾ ಇಲ್ದಂಗೆ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಮಾರಮ್ಮ ತಾಯಿಯವರು ನಮ್ಮ ವಿಶ್ವೇಶ್ವರದ ಗ್ರಾಮಸ್ಥರು ಎಲ್ಲರನ್ನೂ ಕಾಪಾಡ್ಕೊಂಡು ಹೋಗಿದ್ದಾಳೆ. ಹಂಗಾಗಿ ನಮಗೆ ದೇವ್ರ ಮೇಲೆ ಭಾಳ ನಂಬಿಕೆ ಇದೆ ಸರ್. ನಮ್ಮ
ಏನು ಕಾರಣಕ್ಕೋಸ್ಕರ ಜಾತ್ರೆ ನಿಂತಿತ್ತು ಸರ್?
ಸರ್, ಜಾತ್ರೆ ಕಾರಣದೇನಿಲ್ಲ, 5 ವರ್ಷಕ್ಕೊಂದ್ಸತಿ ನಾವು ನಡೀತಾ ಇತ್ತು. ಈ ಕೊರೋನಾ ಇರೋದ್ರಿಂದ ನಾವು ಸ್ಟಾಪ್ ಮಾಡಿದ್ವಿ. ಕೊರೋನಾ ಟೈಮಲ್ಲಿ ಒಂದು ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ. ಈ ಸತಿ ನಾವು ಅದ್ದೂರಿಯಾಗಿ ಮಾಡಬೇಕು, 7 ವರ್ಷ ಆಗಿತ್ತು, ಈ ಸತಿ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೀವಿ. ಇನ್ನು ನಾವು 5 ವರ್ಷಕ್ಕೊಂದ್ಸತಿ ಸತತವಾಗಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರ ಸಮ್ಮುಖದಲ್ಲಿ ಒಪ್ಪಿಗೆ ತೊಗೊಂಡು ಮಾಡ್ಕೊಳ್ತಾ ಇದ್ದೀವಿ ಸರ್.
ಏನು ಹೇಳಕ್ ಬಯಸ್ತೀರಾ?
ಕಳೆದ 7 ವರ್ಷದಲ್ಲಿ ಜಾತ್ರೆ ನಾವೇ ನಿಂತು ಮಾಡಿದ್ದು. ಈ ವರ್ಷ ಅದ್ಧೂರಿಯಾಗಿ ಆಕಸ್ಮಿಕವಾಗಿ ಈ ಆಷಾಢ ಮಾಸದಲ್ಲಿ ಜಾತ್ರಾ ಮಹೋತ್ಸವ ನಡೀತು. ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಮಾರಮ್ಮ ದೇವಿ 20ರಿಂದ 24ವರೆಗೂ ಕಂಟಿನ್ಯೂಸು ಈ ಜಾತ್ರೆ ನಡ್ಕೊಂಡ್ಬಂದಿದೆ. ಶನಿವಾರ ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ಪೊರವು, ಬೆಳಗ್ಗೆ ಪೊರವು, ಮಧ್ಯಾಹ್ನ ಅನ್ನದಾನ, ಒಂದು 500 ಜನಕ್ಕೆ ಅನ್ನದಾನ ಮಾಡಿದ್ದೀವಿ. ಬೆಳಗ್ಗೆ ಅಭಿಷೇಕ, ಮಣೆವು, ತದನಂತರ ಸ್ವಾಮಿ ವಿಗ್ರಹವನ್ನು ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂತ ಮುಖಾಂತರ ಅನ್ನದಾನ ಕಾರ್ಯಕ್ರಮವನ್ನು ಅವತ್ತು ಶನಿವಾರ ಮುಗಿಸಿದ್ದೇವೆ. ಸೋಮವಾರ ಆರತಿ, ಸುಮಾರು ಒಂದು 55 ಕುಟುಂಬದವರು ಸೇರಿ ಈ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮೆಲ್ಲ ಸಹಮಿತ್ರರು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.